ನ್ಯಾಷನಲ್ ಹೆರಾಲ್ಡ್ ಕೇಸ್ನ ಸ್ಫೋಟಕವಾದಂತ ಮಾಹಿತಿ ಇದು. ಇಡಿ ತನಿಖೆಯಲ್ಲಿ DK Shivakumar ಹೆಸರು ಕೂಡ ತಳುಕನ್ನ ಹಾಕೊಂಡಿದೆ. ಇಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಬಳಿಕ ಇದೀಗ DK Shivakumar ಅವರ ಪಾತ್ರದ ಕುರಿತಂತೆ ಈಗ ಹೊಸ ಚರ್ಚೆ ನಡೀತಾ ಇದೆ. ಆರೋಪಗಳು ಏನೇನ್ ಹಾಗಾದ್ರೆ DK Shivakumar ಮೇಲೆ ಅದನ್ನು ಹೇಳ್ತೀವಿ. DK Shivakumar ಜೊತೆಯಲ್ಲಿ ತೆಲಂಗಾಣ ಸಿಎಂ ಹೆಸರು ಕೂಡ ಇಡಿ ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ನ್ಯಾಷನಲ್ ಹೆರಾಲ್ಡ್ ಕೇಸ್ ಅತಿ ದೊಡ್ಡ ಸುದ್ದಿ ಇದು. ನೆಟ್ವರ್ಕ್ 18ಗೆ ಇಡಿ ತನಿಖೆಯ ಮಾಹಿತಿ ಸಿಕ್ಕಿದೆ. News18ಗೆ ಎಕ್ಸ್ಕ್ಲೂಸಿವ್ ಆಗಿ ಈ ಬಗ್ಗೆ ಡೀಟೇಲ್ಸ್ ಸಿಕ್ಕಿದೆ. ಇಡಿ ಇವರಿಬ್ಬರ ಹೆಸರನ್ನ ಯಾಕೆ ಉಲ್ಲೇಖ ಮಾಡಿದೆ, ಇವರಿಬ್ಬರ ಮೇಲೆ ಪ್ರಮುಖವಾಗಿ ಕೇಳಿ ಬಂದಿರುವಂತ ಆರೋಪಗಳು ಏನು ಹಾಗಾದ್ರೆ? DK Shivakumar ಹಾಗೇನೆ ತೆಲಂಗಾಣ ಸಿಎಂ ಹೆಸರನ್ನ ಇಡಿ ಉಲ್ಲೇಖ ಮಾಡಿದೆ. ನ್ಯಾಷನಲ್ ಹೆರಾಲ್ಡ್ ತನಿಖೆಯಲ್ಲಿ ಡಿಕೆ ಹೆಸರು ಈಗ ತಳುಕನ್ನ ಹಾಕೊಂಡಿದೆ. ಇನ್ನೊಂದ್ ಕಡೆ ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ಹೆಸರು ಕೂಡ ಕೇಳಿ ಬಂದಿದೆ. ಇಲ್ಲಿ DK Shivakumar ಮೇಲೆ ಕೇಳಿ ಬಂದಿರುವಂತ ಆರೋಪ, ವೈಯಕ್ತಿಕವಾಗಿ DK Shivakumar 25 ಲಕ್ಷ ದಾನವನ್ನ ಕೊಟ್ಟಿದ್ದಾರೆ. ಇನ್ನು ಟ್ರಸ್ಟ್ ಮೂಲಕ DK Shivakumar 2 ಕೋಟಿ ಹಣವನ್ನ ದಾನದ ರೂಪದಲ್ಲಿ ಕೊಟ್ಟಿದ್ದಾರೆ. ಯಂಗ್ ಇಂಡಿಯಾಗೆ ಡೊನೇಟ್ ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ರೇವಂತ್ ರೆಡ್ಡಿ ಮೇಲೆ ಇರುವಂತ ಆರೋಪಗಳು, ವಿವಿಧ ವ್ಯಕ್ತಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಂತೆ ರೇವಂತ್ ರೆಡ್ಡಿ ಹಣವನ್ನ ನೀಡೋದಕ್ಕೆ ಇಡಿ ಮೂಲಗಳಿಂದ ಈ ಬಗ್ಗೆ ನೆಟ್ವರ್ಕ್ 18ಗೆ ಮಾಹಿತಿ ಲಭ್ಯವಾಗಿದೆ. ಯಂಗ್ ಇಂಡಿಯಾಗೆ ಡೊನೇಷನ್ ಅನ್ನ ಡಿಕೆಶಿ ಕೊಟ್ಟಿದ್ದಾರೆ, ವೈಯಕ್ತಿಕವಾಗಿ 25 ಲಕ್ಷ. ಇನ್ನು ತಮ್ಮ ಟ್ರಸ್ಟ್ ನ ಮೂಲಕ 2 ಕೋಟಿ ಹಣವನ್ನ ದೇಣಿಗೆ ರೂಪದಲ್ಲಿ ಕೊಟ್ಟಿದ್ದಾರೆ. DK Shivakumar ಹಾಗೇನೆ ರೇವಂತ್ ರೆಡ್ಡಿ ಬೋಗಸ್ ಡೊನೇಷನ್ ಅನ್ನ ಕೊಟ್ಟಿದ್ದಾರೆ. ಇಬ್ರು ಬೋಗಸ್ ಡೊನೇಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಇಡಿ ತನಿಖೆಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ ಡೊನೇಷನ್ ಬಗ್ಗೆ. ಒಂದ್ ಕಡೆ ಈ ಹಿಂದೆ ಅಪಾರ ಪ್ರಮಾಣದಲ್ಲಿ ಆಸ್ತಿ ಹೊಂದಿದ್ದಾರೆ ಅನ್ನೋ ಕಾರಣಕ್ಕೆ DK Shivakumar already ತನಿಖೆಯ ಬಿಸಿಯನ್ನ ಎದುರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಏನಿದೆ, ಇಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಆರೋಪವನ್ನ ತಂದಿಟ್ಟಿತ್ತು. ಇದೀಗ ದೇಣಿಗೆ ರೂಪದಲ್ಲಿ ವೈಯಕ್ತಿಕವಾಗಿ 25 ಲಕ್ಷ, ಟ್ರಸ್ಟ್ ಮುಖಾಂತರ 2 ಕೋಟಿ ದಾನದ ರೂಪದಲ್ಲಿ DK Shivakumar Young ಇಂಡಿಯಾಗೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ರೇವಂತ್ ರೆಡ್ಡಿ ತೆಲಂಗಾಣ ಸಿಎಂ ಅವರು ಬೇರೆ ಬೇರೆಯವರಿಂದ ಈ ಡೊನೇಷನ್ ಕೊಡಿಸಿದ್ದಾರೆ ಅನ್ನೋ ಆರೋಪವನ್ನ ಫೇಸ್ ಮಾಡ್ತಾ ಇದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಈಗ DK Shivakumar ಮತ್ತೆ ರೇವಂತ್ ರೆಡ್ಡಿ ಹೆಸರು ಈ ಪ್ರಕರಣದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಡಿ ಏನೇನ್ ಕಾರಣ, ಅಂದ್ರೆ ಎಷ್ಟು ಹಣವನ್ನ ದಾನದ ರೂಪದಲ್ಲಿ ಇವ್ರು ಕೊಟ್ಟಿದ್ದಾರೆ ಅಂತ ಆರೋಪವನ್ನ ಫೇಸ್ ಮಾಡ್ತಾ ಇದ್ದಾರೆ?
ಶರ್ಮಿತಾ ಶೆಟ್ಟಿ, ಈ ದೇಶದಲ್ಲಿ ಗಾಂಧಿ ಕುಟುಂಬ ಮಾಡಿರ್ತಕ್ಕಂಥ ಅತಿ ದೊಡ್ಡ ಭ್ರಷ್ಟಾಚಾರ ಆರೋಪ ಮತ್ತು ಹಗರಣ ಅಂತಲೇ ಕರೆಯಲಾಗ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇದು 2012ರಲ್ಲಿ ಅವತ್ತಿನ BJP ನಾಯಕ, ಆರ್ಥಿಕ ತಜ್ಞರು ಆಗಿರ್ತಕ್ಕಂಥ ಸುಬ್ರಹ್ಮಣ್ಯನ್ ಸ್ವಾಮಿಯವರು ವಿಚಾರಣಾ ನ್ಯಾಯಾಲಯದಲ್ಲಿ ಅಕ್ರಮದ ಹಲವಾರು ದಾಖಲೆಗಳ ಸಮೇತ ದೂರನ್ನು ನೀಡಿದರು. ನಂತರದ ಅಷ್ಟು ಬೆಳವಣಿಗೆಗಳಲ್ಲಿ ತಾವು ಗಮನಿಸಿದ್ದೀರಾ. ಈಗಾಗಲೇ ಎಲ್ಲೊಂದು ಕಡೆ ಟ್ರಸ್ಟನ್ನು ಮಿಸ್ಯೂಸ್ ಮಾಡ್ಕೊಂಡಿರ್ತಕ್ಕಂಥದ್ದು, ಆ ಮುಖಾಂತರ ನ್ಯಾಷನಲ್ ಸಂಪತ್ತನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತೇಳಿ ಅನೇಕ ದಾಖಲೆಗಳ ಸಮೇತ ಮತ್ತು ಅನೇಕ ವಿವರಗಳ ಮುಖಾಂತರ ತನಿಖೆ ಆಗ್ತಿರ್ತಕ್ಕಂಥದ್ದು. ಇಡಿ ಈಗಾಗಲೇ ಆರೋಪಿತರ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಸೇರಿದಂತೆ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಅನೇಕ BJP ನಾಯಕರನ್ನು ಕೂಡ ಈಗ ಆರೋಪಿತರನ್ನಾಗಿ ಮಾಡಿರುವಂಥದ್ದು, ಅಕ್ರಮವಾಗಿ ಹಣವನ್ನು ವರ್ಗಾವಣೆ ಮಾಡಿಸಿಕೊಂಡಿರೋ ಬಗ್ಗೆ ದಾಖಲೆ ಸಮೇತ ಈಗಾಗಲೇ ತನಿಖೆಯನ್ನು ನಡೆಸ್ತಿರ್ತಕ್ಕಂಥದ್ದು. ಈ ತನಿಖೆಯ ವೇಳೆ ಇಡಿಗೆ ಹಲವಾರು ಮಹತ್ವದ ದಾಖಲೆಗಳು ಲಭ್ಯವಾಗಿರ್ತಕ್ಕಂಥದ್ದು. ಶರ್ಮಿತಾ ಶೆಟ್ಟಿ, ಈ ಮಹತ್ವದ ದಾಖಲೆಗಳು ಮತ್ತು ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಇದು ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಆಗಿ ದಾಖಲೆಗಳು ಸಿಕ್ಕಿರ್ತಕ್ಕಂಥದ್ದು. ಆ ದಾಖಲೆಗಳ ಆಧಾರದ ಮೇಲೆ ಇದೀಗ ನಾವು ಒಂದಷ್ಟು ಸುದ್ದಿಯನ್ನು ಬಿತ್ತರಿಸ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ DK Shivakumar ಅವರ ಹೆಸರು ಇದರಲ್ಲಿ ಪ್ರಮುಖವಾಗಿ ತಳುಕು ಹಾಕ್ಕೊಂಡಿರ್ತಕ್ಕಂಥದ್ದು. ನಂತರ ತೆಲಂಗಾಣದ ಹಾಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎನ್ ರೇವಂತ್ ರೆಡ್ಡಿ ಅವರ ಹೆಸರು ಕೂಡ ತಳುಕು ಹಾಕಿರ್ತಕ್ಕಂಥದ್ದು. ಪ್ರಮುಖವಾಗಿ DK Shivakumar ಅವರು ಈಗಾಗಲೇ 25 ಲಕ್ಷ ರೂಪಾಯಿನ ವೈಯಕ್ತಿಕವಾಗಿ ಕೊಟ್ಟಿರುವಂಥದ್ದು ಮತ್ತು ಟ್ರಸ್ಟ್ ಮುಖಾಂತರ 2 ಕೋಟಿ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಕೂಡ ಅಕ್ರಮ ವರ್ಗಾವಣೆ ಮತ್ತು ಎಲ್ಲೊಂದು ಕಡೆ ಈ ಪ್ರಕರಣದಲ್ಲಿ ಹಗರಣದಲ್ಲಿ DK Shiva ಕೂಡ ಪಾಲುದಾರರು ಅಂತೇಳಿ ಇಲ್ಲಿ ED ಪ್ರಮುಖವಾಗಿ ಉಲ್ಲೇಖವನ್ನು ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ತೆಲಂಗಾಣದ ಹಾಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರೇವಂತ್ ರೆಡ್ಡಿಯವರು ಬೇರೆ ಬೇರೆ ವ್ಯಕ್ತಿಗಳಿಂದ, ಬೇನಾಮಿ ವ್ಯಕ್ತಿಗಳಿಂದ ಹಣವನ್ನು ಟ್ರಸ್ಟ್ಗೆ ಹಾಕ್ಸಿರ್ತಕ್ಕಂಥ, ಯಂಗ್ ಇಂಡಿಯಾ ಟ್ರಸ್ಟ್ಗೆ ಹಾಕಿಸಿದ್ದಾರೆ ಅಂತೇಳಿ ಒಂದಷ್ಟು ದಾಖಲೆ ಸಮೇತ ಸಿಕ್ಕಿರ್ತಕ್ಕಂಥ, ಆ ಸಂಬಂಧಪಟ್ಟಾಗೆ ಯಾರಿಂದೆಲ್ಲ ಹಣವನ್ನು ಹಾಕಿಸಲಾಗಿದೆ, ಯಾರ ಖಾತೆಗಳಿಂದ ಹಾಕಿಸಲಾಗಿದೆ ಮತ್ತು ಅವರೆಲ್ಲರೂ ಯಾರು ಮತ್ತು ಅವರ ಹಿನ್ನೆಲೆ ಏನು, ಅವರು ರೇವಂತ್ ರೆಡ್ಡಿಗೂ ಮತ್ತು ಹಣ ಹಾಕಿದಂಥವ್ರಿಗೆ ಕನೆಕ್ಷನ್ ಏನು ಅನ್ನೋದು ಸಂಬಂಧಪಟ್ಟಾಗೆ ಹಲವಾರು ದಾಖಲೆಗಳನ್ನು ಇದೀಗ ED ಕಲೆ ಹಾಕಿರ್ತಕ್ಕಂಥದ್ದು. ಪ್ರಮುಖವಾಗಿ DK Shivakumar ಅವರು ವೈಯಕ್ತಿಕವಾಗಿ 25 ಲಕ್ಷ ಕೊಟ್ಟಿರ್ತಕ್ಕಂಥದ್ದು ಮತ್ತು ಟ್ರಸ್ಟ್ ಮುಖಾಂತರ 2 ಕೋಟಿ ಕೊಟ್ಟಿರೋದು ಹಿಂದೆ ಕೂಡ ಹಲವಾರು ಅನುಮಾನವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಎಲ್ಲೊಂದು ಕಡೆ ಇದು ಪರೋಕ್ಷವಾಗಿ, ಎಲ್ಲೊಂದು ಕಡೆ ಕಾನೂನಿಗೆ ಮತ್ತು ನಿಯಮ ಬಾಹಿರವಾಗಿ ಹಣವನ್ನು ಕೊಡುವ ಮುಖಾಂತರ ಈ ಒಂದು ಹೆರಾಲ್ಡ್ ಪ್ರಕರಣದಲ್ಲಿ DK Shiva ಕೂಡ ಪಾಲುದಾರರು ಮತ್ತು DK Shiva ಕೂಡ ಭಾಗಿದಾರರು ಅಂತೇಳಿ ಎಲ್ಲೊಂದು ಕಡೆ ED ಈಗ ಆರೋಪವನ್ನು ಮಾಡಿರ್ತಕ್ಕಂಥ, ಅದಕ್ಕೆ ದಾಖಲೆಗಳನ್ನು ಕೂಡ ಕಲೆ ಹಾಕಿರ್ತಕ್ಕಂಥದ್ದು. ಈ ಅಷ್ಟೂ ದಾಖಲೆಗಳು ಇದೀಗ ನ್ಯೂಸ್ 18ಗೆ ಲಭ್ಯ ಆಗಿರ್ತಕ್ಕಂಥ. ಆ ಮುಖಾಂತರ ಇದುವರೆಗೆ ಕೂಡ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆಯ ಹೆಸರು ಜೊತೆಗೆ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರು ಮತ್ತು ಕರ್ನಾಟಕ ಸರ್ಕಾರದ ಪ್ರಭಾವಿ ನಾಯಕರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಹೆಸರು ಕೂಡ ಇದೀಗ ಸೇರ್ಪಡೆ ಆಗಿರ್ತಕ್ಕಂಥ. ಹಾಗಾಗಿ ಇವರು ಕೂಡ ED ಚಾರ್ಜ್ ಶೀಟ್ನಲ್ಲಿ ಇವರು ಕೂಡ ಹೆಸರುಗಳು ಸೇರ್ಪಡೆ ಮುಖಾಂತರ ಇವರು ಕೂಡ ಎಲ್ಲೊಂದು ಕಡೆ ಆರೋಪಿತರಾಗಿ, ಎಲ್ಲೊಂದು ಕಡೆ ಆರೋಪಿತರು 4 ಮತ್ತು 5ನೇ ಆರೋಪಿತರಾಗಿ ಏನೋ ಆರೋಪಿತರ ಪಟ್ಟಿಯಲ್ಲಿ ದಾಖಲಾಗುವುದು ಖಚಿತ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಇದಕ್ಕೆ DK Shivakumar ಕೂಡ ವಿವರಣೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಅನೇಕ ವಿಚಾರಣಾ ನ್ಯಾಯಾಲಯದಲ್ಲಿ
ಪಟೇಲ್, ಎಕ್ಸಾಕ್ಟ್ಲಿ ಗಾಂಧಿ ಕುಟುಂಬದ 38% ಶೇರ್ ಇದೆ ಇದರಲ್ಲಿ. ಹೆಸರು ಬದಲಾವಣೆ ಮಾಡ್ತಾರೆ ಯಂಗ್ ಇಂಡಿಯಾ ಅಂತ ಬೋಗಸ್ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಕೋಟಿ ಕೋಟಿ ಹಣ ಹಾಗಾದ್ರೆ ಎಲ್ಲಿ ಹೋಯ್ತು ಅಂತ ಸಹಜವಾಗಿ ಪ್ರಶ್ನೆ ಮೂಡೇ ಮೂಡುತ್ತೆ. ಆ ನಿಟ್ಟಿನಲ್ಲಿ ತನಿಖೆ ಆಗ್ತಾ ಇದೆ. ಕಳೆದ ವರ್ಷ ನಾವು ನೋಡಿದ್ವಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ರೀಸೆಂಟ್ ಆಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿತ್ತು. ಈ ಬೆನ್ನಲ್ಲೇ ಈಗ ಇವರಿಬ್ಬರಿಗೂ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸುವಂತ ಸಾಧ್ಯತೆಗಳು ಯಾವಾಗ?
ಅಫ್ಕೋರ್ಸ್, ಯಾಕಂತ ಹೇಳಿದ್ರೆ ಈಗಾಗಲೇ ಈ ಒಂದು ಬೋಗಸ್ ಕಂಪನಿಯನ್ನು ಮಾಡಿ ಹಣವನ್ನು ಪಡೆದುಕೊಂಡಿದ್ದಾರೆ, ಹಣಕ್ಕೆ ಸರಿಯಾದ ದಾಖಲೆಗಳಿಲ್ಲ ಅಂತೇಳಿ ಈಗಾಗಲೇ ಆರೋಪ ಮಾಡಿರ್ತಕ್ಕಂಥದ್ದು. ಹಾಗಾಗಿ DK Shivakumar ವೈಯಕ್ತಿಕವಾಗಿ 25 ಲಕ್ಷ ಕೊಟ್ಟಿರುವಂಥದ್ದು ಮತ್ತು ಟ್ರಸ್ಟ್ ಮುಖಾಂತರ 2 ಕೋಟಿ ಕೊಟ್ಟಿರುವಂಥದ್ದು. ರೇವಂತ್ ರೆಡ್ಡಿ ಅವರು ಅನೇಕ ವ್ಯಕ್ತಿಗಳಿಂದ, ಆಪ್ತ ವ್ಯಕ್ತಿಗಳಿಂದ ಹಣವನ್ನು ವರ್ಗಾವಣೆ ಮಾಡಿಸಿರುವಂಥದ್ದು. ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇವರು ಕೂಡ ಆರೋಪಿತರಾಗಿರುವಂಥದ್ದು. ಹಾಗಾಗಿ ಸದ್ಯದಲ್ಲೇ ED ಕೂಡ DK Shivakumar ಮತ್ತು ತೆಲಂಗಾಣ ಮುಖ್ಯಮಂತ್ರಿ ಎನ್ ರೇವಂತ್ ರೆಡ್ಡಿ ಅವರು ಕೂಡ ಸದ್ಯದಲ್ಲೇ ಸಮನ್ಸನ್ನು ವಿಚಾರಣೆಗಾಗಿ ಸಮನ್ಸನ್ನು ಜಾರಿ ಮಾಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಆ ಮುಖಾಂತರ ನ್ಯಾಷನಲ್ ಹೆರಾಲ್ಡ್ ಹಗರಣ ಮತ್ತು ಪ್ರಕರಣದಲ್ಲಿ ಕರ್ನಾಟಕದ ಉಪಮುಖ್ಯಮಂತ್ರಿ DK Shivakumar ಕೂಡ ಹೆಸರು ಈಗ ತಳುಕು ಹಾಕಿರ್ತಕ್ಕಂಥದ್ದು ಮತ್ತು ರೇವಂತ್ ರೆಡ್ಡಿ ಅವರ ಹೆಸರು ತಳುಕು ಹಾಕಿರುವಂಥದ್ದು. ಆ ಮುಖಾಂತರ ಇಡಿಗೆ ಪ್ರಬಲ ಸಾಕ್ಷಿಗಳು ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಸದ್ಯದಲ್ಲೇ DK Shivakumar ಅವರಿಗೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಸಮನ್ಸ್ ಜಾರಿಯಾಗುವಂಥದ್ದು. ಈಗಾಗಲೇ DK Shivakumar ಅವರ ಮೇಲೆ ಅಕ್ರಮ ಹಣ ವರ್ಗಾವಣೆ ಸೇರಿದಂತೆ ಅನೇಕ ಪ್ರಕರಣಗಳು CBI ಮತ್ತು ಅನೇಕ ವಿಚಾರಣಾ ನ್ಯಾಯಾಲಯದಲ್ಲಿ ಕೂಡ ಮತ್ತು ED ಮತ್ತು ITಯಲ್ಲಿ ಕೂಡ ಇರ್ತಕ್ಕಂಥದ್ದು. ಇದರ ನಡುವೆ DK Shivakumar ಅವರಿಗೆ ಮತ್ತೊಂದು ಸಂಕಷ್ಟ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಶರ್ಮಿತಾ ಶೆಟ್ಟಿ.
ಕಾದ್ ನೋಡೋಣ ಮುಂದಿನ ಬೆಳವಣಿಗೆ. Thank you so much Chidanand Patel, ಈ ಕ್ಷಣದ ಮಾಹಿತಿಯನ್ನ ಕೊಟ್ಟು.